ಕರ್ನಾಟಕ ಸರ್ಕಾರದ ಕೃಷಿ ಸಚಿವಾಲಯದ ನಿಗಮ ಮಂಡಳಿಯಲ್ಲಿ ಕರ್ನಾಟಕ ಪ್ರದೇಶ ಕೃಷಿ ಸಮಾಜದ ಕಾರ್ಯಾಧ್ಯಕ್ಷರಾದ ಶ್ರೀಯುತ ಪಾಪಣ್ಣವರ ಉತ್ತಮವಾದ ಸೇವೆ ಸಲ್ಲಿಸುತ್ತಿರುವುದು ತಮಗೆಲ್ಲ ತಿಳಿದಿರುವ ವಿಚಾರವಾಗಿದೆ. ಅದೇ ರೀತಿ ರಾಜ್ಯದಲ್ಲಿ ಅತ್ಯಂತ ಶ್ರದ್ಧೆ ಭಕ್ತ ಸಮೂಹ ಹೊಂದಿರುವ ಇತಿಹಾಸದ ಪ್ರಸಿದ್ಧವಾದ ಹೆಬ್ಬೂರಿನ ಶ್ರೀ ಚಿಕ್ಕಣ್ಣ ಸ್ವಾಮಿಯ ದೇವಸ್ಥಾನದ ಹೆಸರು ಕೇಳದೇ ಇರುವ ಭಕ್ತ ಸಮೂಹವಿಲ್ಲ. ಚಿಕ್ಕ ವಯಸ್ಸಿನಲ್ಲಿ ಧರ್ಮದರ್ಶಿಗಳಾಗಿ ದೇವಸ್ಥಾನಕ್ಕೆ ನೀಡಿರುವ ಕೊಡುಗೆ ಅಪಾರವಾದದ್ದು ಹಾಗೂ ಭಕ್ತ ಸಮೂಹಕ್ಕೆ ಸ್ಪಂದಿಸುವ ತಕ್ಕಂತಹ ಅರ್ಚಕರಾಗಿ ದೇವರಿಗೆ ಭಕ್ತರ ಕೋರಿಕೆಗಳನ್ನು ಸಲ್ಲಿಸಿ ಅವರಿಗೆ ಆಗುವ ಅನುಕೂಲಗಳನ್ನು ಮಾಡಿಕೊಡುವಲ್ಲಿ ಎಂದಿಗೂ ಸಹ ಪ್ರತಿನಿತ್ಯ ಕಾರ್ಯನಿರ್ವಹಿಸುತ್ತಿರುವುದು ಭಕ್ತರ ಪಡೆ ಪ್ರಶಂಸನೀಯ ವ್ಯಕ್ತಪಡಿಸಿದ್ದಾರೆ. ಅಧಿಕಾರ ಇಲ್ಲದೆ ಇರುವಾಗ ರಾಜಕಾರಣಿಗಳು, ಅಧಿಕಾರ ಬಂದ ಮೇಲೆ ಬದಲಾಗುವ ರಾಜಕಾರಣಿಗಳು ಒಮ್ಮೆ ಇವರನ್ನ ನೋಡಿ ಕಲಿತ್ಕೊಳ್ಳಿ.
ಇಲ್ಲಿ ನೋಡಿ, ಅಲ್ಲಲ್ಲ, ಅಲ್ಲೇ ನೋಡ್ತಾ ದೇವ್ರು ಬಿಟ್ಬಿಟ್ಟು ಅಲ್ಲಿ ನೋಡ್ತಾ.
ನೋಡಪ್ಪ, ಆ ಮಗನಿಂದ ಯಾಕೆ ಕಿರ್ಕ ಆಗ್ಬಾರ್ದು, ಅವ್ರನ್ನ ಕಾದು.